ಮುಡೇಣ್ಣವರ ಅವರಿಗೆ ಯುವ ಕಾರ್ಯಶ್ರೀ ಪ್ರಶಸ್ತಿ. ಮುಂಡಗೋಡ್: ತೆಲಂಗಾಣ ರಾಜ್ಯದ ಹೈದರಾಬಾದನ ಬಿರ್ಲಾ ಮಂದಿರದ ತಾರಾಲಯದ ಆಡಿ ಟೋರಿಯಂನಲ್ಲಿ ರಾಷ್ಟ್ರೀಯ ಕಾವ್ಯ ಉತ್ಸವ 6ರ ಕಾರ್ಯಕ್ರಮದಲ್ಲಿ ಮುಂಡಗೋಡ್ ಆದಿ ಜಾಂಬವ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ ಡಿ ಮುಡಣ್ಣವರ ಅವರಿಗೆ ಯುವ ಕಾರ್ಯಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ತ್ರಿವರ್ಣ ಫೌಂಡೇಶನ್ ಆಂಧ್ರಪ್ರದೇಶದ ರಾಜ್ಯದ ಸಂಸ್ಥೆಯಿಂದ ಸುಮಾರು 10 ರಾಜ್ಯಗಳ ಕವಿಗಳು ಮತ್ತು ಸಾಹಿತ್ಯಗಳ ರಾಷ್ಟ್ರೀಯ ಕಾವ್ಯ ಉತ್ಸವ 6ರನ್ನು ಆಂಧ್ರಪ್ರದೇಶದ ಸರ್ಕಾರದಲ್ಲಿ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದ ಕಲಾ ರತ್ನ ಪೋರ್ಟರ್ ಶ್ರೀ ಹರಿಕೃಷ್ಣರವರ ನೇತೃತ್ವದಲ್ಲಿ ನಡೆಯಿತು.
And last but not least,
ಈ ಪ್ರಶಸ್ತಿಯನ್ನು ಕಲಾರತ್ನ ಪೋಟ್ಲರಿ ಹರಿಕೃಷ್ಣ, ಅಧ್ಯಕ್ಷರು, ತ್ರಿವರ್ಣ ಫೌಂಡೇಶನ್ ಆಂಧ್ರ ಪ್ರದೇಶ, ತೆಲಂಗಾಣದ ಪದ್ಮಶ್ರೀ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕಾರ ಪಡೆದು ಕೋಕುಲ್ ಕೂರನಾಕ್ ಹಾಗೂ ತೆಲಂಗಾಣ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಶ್ರೀ ನಂದಿನಿ ಸುಬ್ಬಾರೆಡ್ಡಿ, ತೆಲಂಗಾಣ ರಾಜ್ಯದ Kannada ಪರಿಷತ್ತಿನ ಅಧ್ಯಕ್ಷರಾದ ವಿಠಲ್ ಜೋಶಿ ಮತ್ತು ನಿವೃತ್ತ ವರಿಷ್ಠಾಧಿಕಾರಿಗಳು ಮತ್ತು ತೆಲಂಗಾಣ ವಿಧಾನ ಪರಿಷತ್ತು ಸದಸ್ಯರು, ಪತ್ರಿಕೆಯ ಸಂಪಾದಕರಾದ ಬಿಸ್ಲಾ ದೇವಿದಾಸ್ ಮತ್ತು ತೆಲಂಗಾಣದಲ್ಲಿರುವ Kannada ಕವಿಯಾತ್ರೆ ಹಾಗೂ ಸಾಹಿತಿಗಳಾದ ನವೀನ್ ದೇಶಪಾಂಡೆ, ದೇಶದ ವಿವಿಧ ರಾಜ್ಯದ ಸಾಹಿತಿಗಳು ಮತ್ತು ಕವಿಗಳು ಭಾಗವಹಿಸಿದರು.
and last but not least.